ರೂಲ್ ನಂಬರ್ 6 ನೋಡಿದ್ವಲ್ಲ. ಸೊ ಯಾವುದೇ ಸಿಂಗಲ್ ಸಿಲಬಲ್ ಪದವು ಸಿಂಗಲ್ ಕಾನ್ಸನೆಂಟ್ನಲ್ಲಿ ಅಂತ್ಯಗೊಂಡಾಗ ಅದನ್ನು ನಾವು ಡಬಲ್ ಕಾನ್ಸನೆಂಟ್ ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲ ಅಂದರೆ ಅದರ ಪ್ರೊನೌನ್ಸಿಯೇಷನ್ ಚೇಂಜ್ ಆದ ಹಾಗೆ ಅನಿಸುತ್ತೆ. ಸ್ಟ್ಯಾಬ್ ಇರೋದು ಬರೀ ಒಂದೇ ಬಿ ಹಾಕಿದ್ರೆ ಅದು ಸ್ಟೇಬ್ಡ್ ಅಂತ ಕಾಣಿಸುತ್ತೆ. ರ್ಯಾಪ್ ಇರೋದು ಒಂದೇ ಪಿ ಹಾಕಿದ್ರೆ ಬೇರೆ ಥರ ಸೌಂಡ್ ಆಗುತ್ತೆ. ಟ್ಯಾಪ್ ಇರೋದು ಒಂದೇ ಪಿ ಹಾಕಿದ್ರೆ ಟೇಪ್ಡ್ ಅಂತ ಸೌಂಡ್ ಆಗುತ್ತೆ. ಜಾಮ್ ಇರೋದು ಒಂದೇ ಎಮ್ ಹಾಕಿದ್ರೆ ಜೇಮ್ಡ್ ಅಂತ ಆಗುತ್ತೆ. ಓಕೆ, ಸೊ ಇದು ಎಲ್ರಿಗೂ ಕನ್ವಿನ್ಸ್ ಆಯ್ತಲ್ಲ? ರೈಟ್. ಸೊ ನೆಕ್ಸ್ಟ್ ನೋಡೋಣ ರೂಲ್ ನಂಬರ್ 6 6.1, 6.1. ಓಕೆ, ಇದರಲ್ಲಿ ಏನು ಹೇಳುತ್ತೆ ಅಂದರೆ ಫ್ಲಾಸ್ ರೂಲ್.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಏನು ರೂಲು? Floss, FLOSS, floss. ಇಲ್ಲಿ ಒಂದು ಝೆಡ್ ಹಾಕ್ಕೋಬೇಕು. ಫ್ಲಾಸ್ ರೂಲ್, ಫ್ಲಾಸ್ ರೂಲ್ ಅಂತ ಹೇಳ್ತೀವಿ. ಏನು ಫ್ಲಾಸ್ ರೂಲ್ ಅಂದರೆ ಅದು ಸುಮ್ಮನೆ ಶಾರ್ಟ್ ಫಾರ್ಮಿಗಷ್ಟೇ. ಸೊ ಅದೇನು ಹೇಳುತ್ತೆ? Double the consonant of a single syllable word ends with F, L, S and Z. ಅಂದರೆ ಯಾವುದೇ ಸಿಂಗಲ್ ಸಿಲಬಲ್ ಪದದ ಕೊನೆಯಲ್ಲಿ ಎಫ್, ಎಲ್ ಮತ್ತು ಎಸ್ ಮತ್ತು ಝೆಡ್ ಬಂದರೆ ಅದನ್ನು ಡಬಲ್ ಮಾಡಿ, ಕೊನೆಯ ಅಕ್ಷರವನ್ನು ಡಬಲ್ ಮಾಡಿ. ಅಂದರೆ ನೋಡಿ ಇಲ್ಲಿ ಎಫ್, ಡಬಲ್ ಎಫ್ ಬರುವಂಥದ್ದು ತುಂಬ ವರ್ಡ್ಸ್ ಇದೆ ನೋಡಿ. F, double F, staff, ಸ್ಟಾಫಿಗೆ single F ಅಲ್ಲಿ ಎಂಡ್ ಆಗಲ್ಲ. Staff, stiff, whiff, off, cut, cuff, puff, stuff.
Sir, sound ಇದೆ ಸರ್ ಯಾರ್ದು.
Mute ಮಾಡ್ಕೊಳ್ಳಿ. ಓಕೆ, ಸೊ ನೋಡಿ ಡಬಲ್ ಎಫ್ ಇದೆ, ಸಿಂಗಲ್ ಸಿಲಬಲ್ ಮಾತ್ರ. ಸಿಂಗಲ್ ಸಿಲಬಲ್ ಕೊನೆಯಲ್ಲಿ ಎಫ್, ಎಲ್, ಎಸ್ ಮತ್ತು ಝೆಡ್ ಬಂದರೆ ಏನು ಮಾಡಬೇಕು? ಅದನ್ನು ಡಬಲ್ ಮಾಡಬೇಕಷ್ಟೆ. ಹಾಗೆ ನೋಡಿ ಬೆಲ್, ಇವೆಲ್ಲ ಸಿಂಗಲ್ ಸಿಲಬಲ್ ವರ್ಡೇ. Staff, stiff, stuff, off, cuff, puff, stuff ಎಲ್ಲ ಸಿಂಗಲ್ ಸಿಲಬಲ್. ಎಫ್ ಅಲ್ಲಿ ಎಂಡ್ ಆಗುತ್ತೆ, ಅದನ್ನು ಡಬಲ್ ಮಾಡಬೇಕು. ಸೊ ಡಬಲ್ ಎಲ್, ಡಬಲ್ L ಎಲ್ಲಿ ಮಾಡ್ತೀರಾ? Bell, fell, tell, smell, spell, drill, grill. So ಇದೆಲ್ಲ ಸಿಂಗಲ್ ಸಿಲಬಲ್ ವರ್ಡ್, ಎಲ್ಲಲ್ಲಿ ಎಂಡ್ ಆಗುತ್ತೆ, ಅದಕ್ಕೆ ನಾವು ಎಲ್ಲನ್ನು ಡಬಲ್ ಮಾಡಬೇಕು.
ಇದು ಡಬಲ್ ಎಸ್, ಡಬಲ್ ಎಸ್ ನೋಡಿ, ಬೇಸ್, ಬಾಸ್ ಅಲ್ಲ, base, mass, pass, chess, dress, press, kiss, miss, floss, fuss, muss. So ಇಲ್ಲಿ ಡಬಲ್ ಎಸ್ ಇದೆ, ಯಾಕೆಂದರೆ single syllable word double S ಇದೆ. ಇದು ನಾವು ಬರೀ BAS ಹಾಕೋಕ್ಕಾಗಲ್ಲ, BASS ಹಾಕಬೇಕು. ಓಕೆ, ಅದೇ ರೂಲ್ ಹೇಳುತ್ತೆ. ನೆಕ್ಸ್ಟ್ ಡಬಲ್ ಝೆಡ್, ಝೆಡ್ ಎಲ್ಲೆಲ್ಲಿ ಹಾಕ್ತೀವಿ? Jazz, whiz, buzz, fuzz. Okay, so rule ಏನು ಹೇಳುತ್ತೆ? ಯಾವುದೇ ಸಿಂಗಲ್ ಸಿಲಬಲ್ ಪದದ ಕೊನೆಯಲ್ಲಿ F, L, S and Z ಬಂದರೆ ನಾವು ಕೊನೆಯ ಅಕ್ಷರನ ಏನು ಮಾಡಬೇಕು? ಡಬಲ್ ಮಾಡಬೇಕು. ಈಗ ಮತ್ತೆ ಪ್ರಶ್ನೆ ಕೇಳಬೇಕು, ಡಬಲ್ ಮಾಡಲಿಲ್ಲ ಅಂದರೆ ಅನ್ನೋ ಪ್ರಶ್ನೆ ಏನಾದರೂ ಬಂತು ಅಂದರೆ that's a wrong question, ಪ್ರಶ್ನೆನೇ ತಪ್ಪದು. ಮಾಡಲಿಲ್ಲ ಅಂದರೆ ಏನಾಗುತ್ತೆ ಸರ್? ಯಾಕೆ ಅನ್ನೋ ಪ್ರಶ್ನೆ ತಪ್ಪು. ಮಾಡಲಿಲ್ಲ ಅಂದರೆ ಏನು ಅನಿಸುತ್ತೆ ಅಂದರೆ ಮುಂದೆ ಏನೋ ಇದೆ, ಅಕ್ಷರ ಕಂಟಿನ್ಯೂ ಆಗುತ್ತೆ, ಅರ್ಧಕ್ಕೆ ಬಿಟ್ಟಿದ್ದಾರೆ ಅಂತ ಅನಿಸುತ್ತೆ. ಯಾಕೆ ಅಂದರೆ ಇಲ್ಲಿ ನೋಡಿ, ನೀವು ಉದಾಹರಣೆಗೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ ಅಂತ ಅನ್ಕೋತಾರೆ, ಅಥವಾ ನೀವು ಸ್ಪೆಲ್ಲಿಂಗ್ ಬಿಟ್ಟಿದ್ದೀರಾ ಅಂತ ಅನ್ಕೋತಾರೆ. ಉದಾಹರಣೆಗೆ ಬೆಲ್ ತಗೊಳ್ಳೋಣ, BEL, ನೀವು ಇನ್ನೊಂದು ಎಲ್ ಹಾಕಲ್ಲ ಅಂತ ಇಟ್ಕೊಳ್ಳಿ, ಹಾಗೆ ಬಿಡ್ತೀರ. ಆವಾಗ ಓದೋರು ಏನು ಓದ್ತಾರೆ ಅಂತ ಹೇಳಿದ್ರೆ, ಓ ಮೋಸ್ಟ್ಲಿ ಇದು ಇವ್ರು ಯಾರೋ ಮತ್ತೆ ಲಿಂಕ್ ಕೇಳ್ತಾ ಇದ್ದಾರಲ್ಲಪ್ಪ, ಎಲ್ಲರೂ ಜಾಯ್ನ್ ಆಗಿದ್ದೀರಾ, ಕೆಲವರಿಗೆ ಮಾತ್ರ ಲಿಂಕ್ ಸಮಸ್ಯೆ ಏನು? ಗ್ರೂಪಲ್ಲಿ ಯಾರಾದರೂ ಒಬ್ಬರು ಲಿಂಕ್ ಶೇರ್ ಮಾಡಿ. ಇವತ್ತು ಜಾಯ್ನ್ ಆಗಿದ್ದೀರಲ್ಲ, ಆ ಲಿಂಕನ್ನು ಗ್ರೂಪಲ್ಲಿ ಯಾರಾದರೂ ಒಬ್ಬರು ಶೇರ್ ಮಾಡಿ. ಯಾರೋ ವೆಯ್ಟ್ ಮಾಡ್ತಿದ್ದಾರೆ, ಇಲ್ಲಾಂದ್ರೆ ನಾನೇ ಮಾಡಿಬಿಡ್ತೀನಿ.
ಶೇರ್ ಮಾಡಿದ್ದೀನಿ.
ಮಾಡಿದ್ರಾ? Okay, right.
ನಾನು ನೋಡಿ ಇಲ್ಲಿ ಬರೀ ನೀವು ಈ ಥರ ಬರೆದ್ರೆ ಓದೋರು ಏನೋ ಮಿಸ್ ಆಗಿದೆ, ಬಹುಶಃ ಬೆಲ್ಟ್ ಇರ್ಬೋದು, ಬೆಲ್ಟ್ ಅಥವಾ ಇನ್ನೇನೋ ಇರ್ಬೋದು ಅಂದ್ಕೊಂಡು ಅದನ್ನು ಮಿಸ್ ಆಗುತ್ತೆ. ಹಾಗಾಗಿ ಅದಕ್ಕೋಸ್ಕರ ಡಬಲ್ ಎಲ್. ಓಕೆ, ಉದಾಹರಣೆಗೆ ಫಿಲ್, ಫಿಲ್ ಅಂತ ಇದೆ. ಫಿಲ್ ನಾವು ಡಬಲ್ ಎಲ್ ಹಾಕಬೇಕು. ಡಬಲ್ ಎಲ್ ಹಾಕಲಿಲ್ಲ ಅಂತ ಹೇಳಿದ್ರೆ ಓ ಮಿಸ್ ಆಗಿದೆ, ಏನೋ ಅಕ್ಷರ ಮಿಸ್ ಆಗಿದೆ. ಈಗ ಈ ಅಕ್ಷರ ಹಾಕಿದ್ರೆ ಅದೇನಾಗುತ್ತೆ, ಫೈಲ್ ಆಗುತ್ತೆ. ಓಕೆ, ಅಕ್ಷರ ಮಿಸ್ ಮಾಡಿದ್ದಾರೆ ಅಂತ ಅಂದ್ಕೊಳ್ತಾರೆ ಅದು. ಹಾಗಾಗಿ ನೀವು ಡಬಲ್ ಎಲ್ ಹಾಕಿಬಿಟ್ರೆ ಫಿಲ್. ಓಕೆ, ಸೆಂಟೆನ್ಸಲ್ಲಿ ಬಂದಾಗ ಅದು ಗೊತ್ತಾಗುತ್ತೆ, ಸೆಂಟೆನ್ಸಲ್ಲಿ ಬಂದಾಗ ಅದು ಫಿಲ್ ಅಂತಲೇ ಬರಬೇಕು. ಬಟ್ ಸೆಂಟೆನ್ಸಲ್ಲಿ ಬಂದಾಗ ನೀವು ಇದು ಹಾಕದೇ ಇದ್ದರೆ, ಬರೀ ಸಿಂಗಲ್ ಎಲ್ ಹಾಕಿದ್ರೆ ಅದೇನೋ ಬೇರೆ ಪದ ಇದೆ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಾವು ಕಂಪ್ಲೀಟ್ ಮಾಡೋಕ್ಕೆ ಫುಲ್ ಅದನ್ನು ಹಾಕಲೇಬೇಕು. ಓಕೆ, ಸೊ ಎಲ್ಲದನ್ನು ನೀವು ಇದನ್ನು bell, fell, tell, smell, spell, drill ಇದೆಲ್ಲದಕ್ಕೂ ನೀವು ಡಬಲ್ ಎಲ್ ಹಾಕಲೇಬೇಕು, ಅದಕ್ಕೆ ಡಬಲ್ ಎಫ್ ಹಾಕಲೇಬೇಕು, ಇದಕ್ಕೆ ಡಬಲ್ ಎಸ್ ಹಾಕಲೇಬೇಕು, ಇದಕ್ಕೆ ಝೆಡ್ ಹಾಕಲೇಬೇಕು. ಅದಕ್ಕೆ ನಾವು ಫ್ಲಾಸ್ ರೂಲ್ ಅಂತ ಹೇಳ್ತೀವಿ. ಬೇರೆ ಯಾವ ಅಕ್ಷರಗಳು ಡಬಲ್ ಆಗೋದಿಲ್ಲ. ಎಫ್, ಎಲ್ ಮತ್ತು ಎಸ್, ಝೆಡ್ ಈ ನಾಲ್ಕು ಅಕ್ಷರಗಳು ಮಾತ್ರ ಡಬಲ್ ಆಗುತ್ತೆ ಲಾಸ್ಟಿಗೆ, ಮಧ್ಯದಲ್ಲಲ್ಲ. ಮಧ್ಯದಲ್ಲಿ ಡಬಲ್ ಆಗೋದು ಆಲ್ರೆಡಿ ನೋಡಿದ್ದೀವಿ ನಾವು. ಯಾವುದು? ಎನ್ ಆಗುತ್ತೆ, ಎಸ್ ಆಗುತ್ತೆ, ಬಿ ಆಗುತ್ತೆ, ಪಿ ಆಗುತ್ತೆ, ಟಿ ಆಗುತ್ತೆ, ರೈಟ್, ಜಿ ಆಗುತ್ತೆ. ಓಕೆ, ಸೊ ಈ ರೂಲ್ ಅರ್ಥ ಆಯ್ತಲ್ಲ ಎಲ್ರಿಗೂ? ಏನಿಲ್ಲ, ಈ ನಾಲ್ಕು ಅಕ್ಷರಗಳು ಬಂದಾಗ ಸಿಂಗಲ್ ಸಿಲೆಬಲ್ ವರ್ಡಲ್ಲಿ ನಾಲ್ಕು ಅಕ್ಷರಗಳು ಬಂದಾಗ ಇದನ್ನು ಹಾಕಿ. ಎಕ್ಸಾಂಪಲ್ಸ್ ಇಲ್ಲೇ ಒಂದು ಆಲ್ಮೋಸ್ಟ್ ಎಕ್ಸಾಂಪಲ್ಸ್ ಕೊಟ್ಟಿದ್ದೀನಿ ನಾನು ನಿಮಗೆ. ಓಕೆ, ನೆಕ್ಸ್ಟು ಇದು ಅದೇನೆ. ಹಾಂ, ಇದು ಸ್ವಲ್ಪ ಗಮನವಿಟ್ಟು ಕೇಳಬೇಕು ನೀವು. ಸ್ಪೆಲ್ಲಿಂಗ್ ರೂಲ್ಸಲ್ಲಿ ನೆಕ್ಸ್ಟ್ ನಾವು ರೂಲ್ ನಂಬರ್ 7, ರೂಲ್ ನಂಬರ್ 7ರಲ್ಲಿ G, soft G and hard G. So ಇದಕ್ಕೂ ಮುಂಚೆ ನಿಮಗೊಂದು ಪ್ರಶ್ನೆ ಇತ್ತು, ಸರ್ ಜಿನ ಗ ಅಂತ ಎಲ್ಲಿ ಹೇಳೋದು, ಜಿನ ಜ ಅಂತ ಎಲ್ಲಿ ಹೇಳೋದು? ಆಗಲೇ ನಾನು ನಿಮಗೆ ಹೇಳಿದ್ದೆ, ಅದು ಸ್ಪೆಲ್ಲಿಂಗ್ ರೂಲಲ್ಲಿ ಬರುತ್ತೆ, ಈಗ ತಲೆ ಕೆಡಿಸ್ಕೋಬೇಡಿ ಅಂತ. ಓಕೆ, ಸೊ ನಾವು the time has come, ಈಗ ಆ ಸಮಯ ಬಂದಿದೆ. ಇದನ್ನು ಸ್ವಲ್ಪ ಗಂಭೀರವಾಗಿ ನಾವು ಅರ್ಥ ಮಾಡ್ಕೋಬೇಕು. ಜಿ is all, ಯಾರಾದರೂ ಒಬ್ಬರು ಮೈಕ್ ಆನ್ ಮಾಡಿಬಿಟ್ಟು ಓದ್ರಿ ಇದನ್ನು. ನಾನು ಇಂಗ್ಲೀಷಲ್ಲಿ ಓದ್ತೀನಿ, ನೀವು ಕನ್ನಡದಲ್ಲಿ ಓದ್ರಿ. G is always hard before the letters A, U, O, L and R.
A U O L ಮತ್ತು ಆರ್.
ಹೇಳಿ.
ಜಿ ಆದ ನಂತರ ಬಂದರೆ ಜಿ ಅಕ್ಷರದ ಉಚ್ಚಾರಣೆ ಗ್ ಆಗುವುದು.
ಹಾಂ, ಅಂದರೆ G is always hard before the letters A, U, O, L and R. ಅಂದರೆ ಹಾರ್ಡ್ ಜಿ ನೋಡಿ, soft G and hard G. Hard G ಅಂದರೆ ಗ ಗ ಗ ಹಾರ್ಡ್. ಸಾಫ್ಟ್ ಜಿ ಅಂದರೆ ಜ್ ಜ್ ಜ್. ಹಾರ್ಡ್ ಸಾಫ್ಟ್ ನೆನಪಲ್ಲಿಟ್ಕೊಳ್ಳಿ. ಹಾರ್ಡ್ ಅಂದರೆ ಯಾವುದು? ನಾವು ಗಂಟ್ಲಿಂದ ಗಟ್ಟಿಯಾಗಿ ಹೇಳೋದು ಗ ಗ ಗ.